ಎಲೆ ನ್ಯಾಚುರಲ್ ಡೈ ಅಂತಾನು ಹೇಳ್ಬೋದು.
ಅಂದ್ರೆ ಇದನ್ನ ಗುದ್ದಿದಾಗ ನಮಗೆ ಅದು ಬ್ಲ್ಯಾಕ್ ಕಲರ್ ರಸ ಕೊಡ್ತದೆ. ನೋಡ್ಬೋದು ಕೈ ಯಾವ ತರ ಕಾಣಿಸ್ತದೆ ಅಂತ, ಫುಲ್ ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ.
ನೋಡಿ, ನಿಮ್ಗೆ ಆಶ್ಚರ್ಯ ಆಗ್ತಿಲ್ವಾ ಬ್ಲ್ಯಾಕ್ ಕಲರ್? ಫ್ರೆಂಡ್ಸ್, ನೀರಲ್ಲಿ ತೊಳೆದ್ರು ಕೂಡ ನೋಡಿ ಬ್ಲ್ಯಾಕ್ ಕಲರ್ ಎಷ್ಟು ನೀಟಾಗಿ ಕುತ್ಕೊಂಡಿದೆ ಅಂದ್ರೆ ವೈಟ್ ಹೇರ್ಸ್ ಎಲ್ಲ ಬ್ಲ್ಯಾಕ್ ಆಗ್ತದೆ. ಹಾಗೆ ಮುಂದೆ ಬರುವಂತಹ ವೈಟ್ ಹೇರ್ಸ್ ಕೂಡ ಕಡಿಮೆ ಆಗ್ತದೆ.
ಹಾಗೆ ಬಾಲ ನೆರೆಯನ್ನು ಕೂಡ ಕಡಿಮೆ ಮಾಡ್ತದೆ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Friends, ಇವತ್ತು ನನಗೆ ಹೇರ್ ಡೈ ಮಾಡ್ಬೇಕಂತ ಇದ್ದೀನಿ. ನನಗೋಸ್ಕರ ಮಾಡ್ತಿದ್ದೀನಿ. ನೀವು ನೋಡ್ಬೋದು ನಂದು ಹೇರ್ ಎಷ್ಟು ವೈಟ್ ಆಗಿದೆ ಅಂತ. ಸೊ ನಾನಿವತ್ತು ನ್ಯಾಚುರಲ್ ಆಗಿ ಹೇರ್ ಡೈ ಮಾಡ್ಬೇಕಂತ ಇದ್ದೀನಿ. ಅದಕ್ಕೆ ಮೆಹಂದಿ ಎಲೆ, ಸೊ ಹಾಗೆ ನೋಡಿ ಭೃಂಗರಾಜ್ ಎಲೆ ಅಥವಾ ಗರ್ಗದ ಎಲೆ ಅಂತಲೂ ಹೇಳ್ತಾರೆ, ಮತ್ತು ಕರಿಬೇವು ಸೊಪ್ಪನ್ನು ಬಳಸ್ಕೊಂಡು ನಾನಿವತ್ತು ಹೇರ್ ಡೈ ಮಾಡ್ತಾ ಇದ್ದೀನಿ. ನಾನು ನನ್ನ ಹಸ್ಬೆಂಡಿಗೆ ಹೇಳಿದ್ದೆ, ನಾನು ಕೆಮಿಕಲ್ ಆಗಿರುವಂತಹ ಯಾವುದೇ ಹೇರ್ ಡೈ ಹಾಕೋದಿಲ್ಲ ಅಂತ. ಗೊತ್ತಿಲ್ಲ, ಇಷ್ಟು ತನಕ ಹಾಕಿಲ್ಲ. ವೈಟ್ ಹೇರ್ಸ್ ಆಗಿ ಒಂದು ವರ್ಷನ ಆಯಿತು ನನಗೆ. ಸೊ ನೈಂಟಿ ಕಿಡ್ಸ್ ಎಲ್ಲ ಈಗ ನೈಂಟಿ ಅಜ್ಜಿ ಆಗಿದ್ದಾರೆ. ನಾನು ಹಾಕೋದಿಲ್ಲ ಅಂತ ಇದ್ದೆ. ಇಷ್ಟು ದಿನ ಫಂಕ್ಷನ್ಗೆಲ್ಲ ಹೀಗೆ ಹೋಗ್ತಾ ಇದ್ದೆ, ಅದಕ್ಕೆ ಅಷ್ಟೊಂದು ಹಾಕ್ತಿರ್ಲಿಲ್ಲ. ಸೊ ಇವತ್ತೇನಾದ್ರು ಮಾಡಬೇಕು ಅಂತ ಮಾಡ್ತಾ ಇದ್ದೀನಿ. ಸೊ ಮೆಹಂದಿ ಎಲೆ ಎಲ್ಲ ನನಗೆ ನಮ್ಮ ಅಪಾರ್ಟ್ಮೆಂಟಲ್ಲೇ ಸಿಕ್ತು. ಇದೆಲ್ಲ ಇಲ್ಲಿ ಸಿಗುತ್ತೆ ಅಂತ ಅನ್ಕೊಂಡೇ ಇರಲಿಲ್ಲ.
ಯಾಕಂದ್ರೆ ನಮ್ಮ ಊರಿಂದ ನಾವು ಬೇರೆ ರಾಜ್ಯದಲ್ಲಿದ್ದಾಗ ಇದೆಲ್ಲ ಸಿಗೋದು ಕಷ್ಟ ಅಲ್ವಾ.
ನಮ್ಗೆ ಏನು ಬೇಕೆಲ್ಲ ನಮ್ಮ ಅಪಾರ್ಟ್ಮೆಂಟಲ್ಲೇ ಸಿಗುತ್ತೆ. ಭೃಂಗರಾಜ್ ಎಲೆ ನೋಡಿ, ಐಡೆಂಟಿಫೈ ಹೇಗೆ ಮಾಡೋದು ಅಂತ. ಸೊ ಈ ಥರ ಹೂವಿರ್ತದೆ, ಈ ಥರ ಇದ್ದರೆ ಭೃಂಗರಾಜ್ ಅಂತ.
ಭೃಂಗರಾಜನ ನಾನು ಊರಿಂದ ಬರುವಾಗೆಲ್ಲ ಹಿಡ್ಕೊಂಡ್ ಬಂದೆ. ಅನುಶ್ರೀ ನನಗೆ ಅವಳೆ ಗಿಡನ ಐಡೆಂಟಿಫೈ ಮಾಡಿ ಹುಡುಕಿ ತಂದ್ಕೊಡ್ತಾ ಇದ್ಲು.
ಯಾರೆಲ್ಲ ಇದು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಭೃಂಗರಾಜನನ್ನ ಐಡೆಂಟಿಫೈ ಮಾಡೋದು ಹೇಗೆ ಅಂದರೆ, ಹುಲ್ಲಿನ ಮಧ್ಯೆ ಇದೆ. ಸೊ ಇದನ್ನು ತಗೋಬೇಕು ಫ್ರೆಂಡ್ಸ್. ಇದನ್ನ ನಾನೀಗ ಎಲ್ಲ ಕಲೆಕ್ಟ್ ಮಾಡ್ಕೊಂಡೆ ಈಗ ಭೃಂಗರಾಜನ. ನಾನಿನ್ನು ಗೋವಾಕ್ಕೆ ಹೋದ್ಮೇಲೆ, ನಮ್ಮ ಮನೆಗೆ ಹೋದ್ಮೇಲೆ, ಇವಾಗ ನಮ್ಮ ತೋಟದಲ್ಲಿದ್ದೇನೆ ನಮ್ಮ ಊರಲ್ಲಿ. ಸೊ ನಾನು ಗೋವಾಕ್ಕೆ ಹೋದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ಸೊ ಈಗ ಹಿಡ್ಕೊಂಡಿದ್ದೀನಿ
ನೋಡಿ ಫ್ರೆಂಡ್ಸ್, ಇಷ್ಟು ಮೆಹಂದಿ ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ. ಹಾಗೆ ಅಷ್ಟೇ ಪ್ರಮಾಣದ ನಾನು ಭೃಂಗರಾಜ್ ಕೂಡ ಹಾಕೊಳ್ತಾ ಇದ್ದೀನಿ. ನೋಡಿ, ಇದು ಬರೀ ಎಲೆ ಮಾತ್ರ ಹಾಕ್ಲಿಕ್ಕೆ. ಸ್ವಲ್ಪ ಕರಿಬೇವು.
ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡೋಣ. ಇವಾಗ ಎಲ್ಲ ಎಲೆಗಳನ್ನು ತೊಳೆದಿಟ್ಟಿದ್ದೀನಿ. ಫ್ರೆಂಡ್ಸ್, ನಿಮ್ಗೆ ಗೊತ್ತಾ, ಈ ಭೃಂಗರಾಜ್ ಎಲೆ ನ್ಯಾಚುರಲ್ ಡೈ ಅಂತಾನು ಹೇಳ್ಬೋದು.
ಭೃಂಗರಾಜ್ ಎಲೆ ಯಾಕೆ ನ್ಯಾಚುರಲ್ ಡೈ ಅಂದರೆ, ಇದನ್ನು ಗುದ್ದಿದಾಗ ನಮಗೆ ಅದು ಬ್ಲ್ಯಾಕ್ ಕಲರ್ ರಸ ಕೊಡ್ತದೆ. ತೋರಿಸ್ತೀನಿ ನೋಡಿ ಇವಾಗ.
ಫ್ರೆಂಡ್ಸ್, ನೀವು ನೋಡ್ಬೋದು ಕೈ ಯಾವ ತರ ಕಾಣಿಸ್ತದೆ ಅಂತ, ಫುಲ್ ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ.
ರಿಯಲಿ ಫ್ರೆಂಡ್ಸ್ ನೋಡಿ, ನಿಮ್ಗೆ ಆಶ್ಚರ್ಯ ಆಗ್ತಿಲ್ವಾ ಬ್ಲ್ಯಾಕ್ ಕಲರ್? ಫ್ರೆಂಡ್ಸ್, ನೀರಲ್ಲಿ ತೊಳೆದ್ರೂ ಕೂಡ ನೋಡಿ ಫುಲ್ ಹೋಗ್ತಾ ಇಲ್ಲ ಕಲರ್. ಮೆಹಂದಿ ಎಲೆಗಳನ್ನು ಮಿಕ್ಸಿ ಜಾರಿಗೆ ಹಾಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇನ್ನೂ ಕೈದು ಹೋಗ್ತಾ ಇಲ್ಲ, ಅವಾಗಲಿಂದ ಬಳಸ್ತಾ ಇದ್ದೀನಿ ನೀರಲ್ಲಿ ಕೈ. ಈಗ ಭೃಂಗರಾಜ್ ಎಲೆನ ಹಾಕ್ತಾ ಇದ್ದೀನಿ. ಈಗ ಕರಿಬೇವು ಎಲೆಯನ್ನು ಹಾಕ್ತಾ ಇದ್ದೀನಿ. ಸ್ವಲ್ಪ ಹಾಕಿದ್ದು ಜಸ್ಟ್ ಕೂದಲಿನ ಬೆಳವಣಿಗೆಗೋಸ್ಕರ. ಇದು ಹಾಕಿದರೆ ಆಮೇಲೆ ಮುಂದೆ ಬರುವಂತಹ ವೈಟ್ ಹೇರ್ಸ್ ಎಲ್ಲ ಕಡಿಮೆ ಆಗುತ್ತೆ. ಸ್ವಲ್ಪ ನೀರು ಹಾಕ್ತೀನಿ, ಜಾಸ್ತಿ ಹಾಕೋದಿಲ್ಲ. ಮಿಕ್ಸಿ ಹಾಕ್ತಾ ಇದ್ದೀನಿ ಇವಾಗ.
ಇವಾಗ ನಾನು ಎರಡು ಸ್ಪೂನ್ ಅಷ್ಟು ಮೆಂತೆನ ಹುರ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಮೆಂತೆನ ನಾವು ಇದರಲ್ಲಿ ಬಳಸಿದ್ರಿಂದ ಮೆಂತೆ ಡೈ ರೂಪದಲ್ಲಿ ಬರ್ತದೆ. ಹಾಗೆ ನಾವು ಹೆನ್ನ ಪ್ಯಾಕ್ ಎಲ್ಲ ಹಾಕಿದವಾಗ ನೀರು ರೂಪದಲ್ಲಿ ಮುಖಕ್ಕೆಲ್ಲ ಇಳೀತದಲ್ಲ ರಸಗಳು, ಆ ತರ ಇಳಿಯುವುದಿಲ್ಲ. ಹಾಗೇನೆ ಕೂದಲು ಬೆಳಿಲಿಕ್ಕೂ ಕೂಡ ಹೆಲ್ಪ್ ಆಗ್ತದೆ. ಹಾಗೆ ನಾವು ಮೆಹಂದಿ ಎಲೆಯನ್ನ ಬಳಸಿದ್ರಿಂದ ಅದು ಕೂದಲೆಲ್ಲ ರಫ್ ಆಗಿ ಮಾಡ್ತದೆ. ಇದನ್ನು ಹಾಕಿದಾಗ ಸಾಫ್ಟ್ ಆಗಿ ಇರ್ತದೆ. ಮೆಂತೆ ಸಿಡಿಲಿಕ್ಕೆ ಶುರುವಾದಾಗ ಎರಡು ಸ್ಪೂನ್ ಅಷ್ಟು ಟೀ ಪೌಡರ್ನ ಹಾಕಬೇಕು. ಇವಾಗ ಚೆನ್ನಾಗಿ ಹುರ್ಕೊಳ್ಬೇಕು. ಮೆಂತೆಕಾಳು ಮತ್ತೆ ಟೀ ಪೌಡರ್ನ ಒಟ್ಟಿಗೆ ಇವಾಗ ಪುಡಿ ಮಾಡ್ಕೊಳ್ಬೇಕು. ಫ್ರೆಂಡ್ಸ್, ಇವಾಗ ಪುಡಿಯನ್ನ ಈಗ ಬಾಣಲೆಗೆ ಹಾಕೋಬೇಕು. ಫ್ರೆಂಡ್ಸ್, ಇವಾಗ ಅರ್ಧ ಲೋಟದಷ್ಟು ನೀರು ಹಾಕೋಬೇಕು. ಚಹಾದಲ್ಲಿರುವಂತಹ ಕಲರ್ ನೀರಲ್ಲಿ ಬಿಡಬೇಕು. ಹಾಗೆ ಮೆಂತ್ಯದ ಕೂಡ ದಪ್ಪ ಆಗಬೇಕು. ಇವಾಗ ನೋಡ್ಬೋದು ನೀವು, ಚಹಾ ಎಲ್ಲ ಕಲರ್ ಬಿಟ್ಟಿದೆ, ಫುಲ್ ಬ್ಲ್ಯಾಕ್ ಆಗಿದೆ. ನೀವು ಟೀ ಪೌಡರ್ನ ಬಳಸುವಾಗ ನಾರ್ಮಲ್ ಟೀ ಪೌಡರ್ನ ಬಳಸಿ, ಈ ಮಸಾಲ ಟೀ ಪೌಡರ್ನೆಲ್ಲ ಬಳಸ್ಕೋಬೇಡಿ. ಇವಾಗ ನಾನು ರುಬ್ಬಿಟ್ಟಂತಹ ಮೆಹಂದಿ ಮತ್ತು ಭೃಂಗರಾಜ್ನ ಪೇಸ್ಟನ್ನು ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ಎರಡನ್ನ ಒಟ್ಟಿಗೆ ಮಿಕ್ಸಪ್ ಮಾಡಬೇಕು. ಮಿಕ್ಸಪ್ ಮಾಡಿ ಸರಿಯಾಗಿ ಕುದಿಸ್ಬೇಕು. ಹೀಗೆ ಚೆನ್ನಾಗಿ ಕುದ್ಮೇಲೆ ಇದನ್ನ ಆಫ್ ಮಾಡಬೇಕು.
ಇವಾಗ ಇದನ್ನ ಹೀಗೆ ಇದ್ರಲ್ಲಿ ಸೆಟ್ ಆಗ್ಲಿಕ್ಕೆ ಬಿಡುವ. ಇದು ರಾತ್ರಿ ಮಾಡಿಟ್ರೆ ನೀವು ಬೆಳಗ್ಗೆ ಇದು ಹಚ್ಬೋದು. ಇವಾಗ ನಾನು ಬೆಳಿಗ್ಗೆ ಮಾಡಿದ್ದೀನಿ, ಸೊ ಹಾಗೆ ನಾನು ಇದನ್ನ ರಾತ್ರಿ ಹಚ್ಬೇಕಾಗ್ತದೆ. ಒಂದು ಏಳರಿಂದ ಎಂಟು ಗಂಟೆ ಕಾಲ ಈ ಕಬ್ಬಿಣದ ಪಾತ್ರೆಲೇ ಇರಬೇಕು, ಕಬ್ಬಿಣ ಪಾತ್ರ. ರೆಡಿ ಆಯಿತು ನೋಡಿ ಡೈ. ಏಯ್ಟ್ ಅವರ್ಸ್ ಆಯಿತು. ಏಯ್ಟ್ ಅವರ್ಸ್ ಆದಮೇಲೆ ಇವಾಗ ನಾನು ಮಾಡ್ತಾ ಇದ್ದೀನಿ. ಸೊ ಕಬ್ಬಿಣದ್ದು ಬಣಲೆಯಲ್ಲಿ ಹಾಕಿಟ್ಟಿದ್ದೆ.
ಸೊ ಈ ಬಣಲೆ ನಾನು ಮೊನ್ನೆ ಮೂಡುಬಿದ್ರಲ್ಲಿ ತೊಗೊಂಡಿದ್ದು. ತ್ರೀ ಹಂಡ್ರೆಡ್ ರುಪೀಸಿಗೆ ತ್ರೀ ಫಿಫ್ಟಿ ರುಪೀಸಿಗೆ ಒಂದು ಬಣಲೆ, ಮತ್ತೊಂದು ಕಾವಲಿ, ಅದಕ್ಕೆ ಸೇಮ್ ಒಟ್ಟು ಸೆವೆನ್ ಹಂಡ್ರೆಡ್ ರುಪೀಸಿಗೆ ಎರಡು. ಮೂಡುಬಿದ್ರೆ ಮಾರ್ಕೆಟಲ್ಲಿ ಮಾರ್ತಾಯಿದ್ರು. ಮೂಡುಬಿದ್ರೆ ಯಾರು ಇದ್ದರೆ ಅದು ತಗೊಳ್ಳಿ ಬೇಕಂದರೆ.
ನಾನಿವಾಗ ಪಲ್ಯ ಎಲ್ಲ ಇದರಲ್ಲೇ ಮಾಡೋದು, ಬಟ್ ಪಲ್ಯ ಮಾಡಿದ್ರು ಇದರಲ್ಲೇ ಇಡುವಾಗಿಲ್ಲ, ಮತ್ತೆ ಕಪ್ಪಾಗ್ಬಿಡ್ತದೆ. ಸೊ ನೀವು ಬೇರೆ ಪಾತ್ರಕ್ಕೆ ಹಾಕಿಡ್ಬೇಕು ಪಲ್ಯ ಮಾಡಿದ್ಮೇಲೆ.
ಸೊ ಫ್ರೆಂಡ್ಸ್, ಡೈ ರೆಡಿ ಆಯಿತು. ಇವಾಗ ನೋಡಿ ಎಷ್ಟು ಬ್ಲ್ಯಾಕ್ ಆಗಿದೆ. ಸೊ ನೀವು ನೋಡ್ಬೋದು ಬ್ಲ್ಯಾಕ್ ಕಲರ್. ಫ್ರೆಂಡ್ಸ್, ಇದನ್ನ ಇವಾಗ ನಾನು ನನ್ನ ತಲೆಗೆ ಹಚ್ಕೊಳ್ತೀನಿ. ನೋಡಿ ಎಷ್ಟು ಬ್ಲ್ಯಾಕ್ ಆಗಿ ಡೈ ರೂಪದಲ್ಲೇ ಇದೆ. ನಂದು ಈ ಭಾಗದಲ್ಲಿ ಜಾಸ್ತಿ ವೈಟ್ ಆಗಿದೆ. ಈ ಥರ ಬ್ರಷಲ್ಲಿ ಹಚ್ಕೊಳ್ಳಿ, ಡೈ ಹಾಕೋ ಬ್ರಷೇ ಬೇಕಂತಿಲ್ಲ, ಮನೇಲಿ ಯಾವ್ದು ಸಿಗುತ್ತೆ ಅದರಲ್ಲೇ ಹಾಕಿ. ಸದ್ಯಕ್ಕೆ ಈ ಮಿರರ್ ನನಗೆ ಯೂಸ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಬೆಳಗ್ಗೆ ನಾನು ಇದನ್ನು ಮಾಡಿದ್ರಿಂದ ನನಗೆ ನೈಟು ಒಂಬತ್ತು ಮುಕ್ಕಾಲಿಗೆ ಇದನ್ನು ಹಚ್ತಾ ಇದ್ದೀನಿ. ಸೊ ಆ್ಯಕ್ಚುಲಿ ನೈಟ್ ಮಾಡಿ ಬೆಳಗ್ಗೆ ಹಚ್ಚಿದ್ರೆ ಒಳ್ಳೆಯದು. ನಾನು ವೀಡಿಯೋ ಮಾಡುವ ಕಾರಣದಿಂದಾಗಿ ನಾನು ಈಗ ಹಚ್ತಾ ಇದ್ದೀನಿ.
ಸಂಜೆ ಮೇಲೆ ಮತ್ತೆ ನನ್ನ ಮಗ ಬರ್ತಾನೆ, ಟಿವಿ ಎಲ್ಲ ಹಾಕಿ ಡಿಸ್ಟರ್ಬೆನ್ಸ್ ಆಗುತ್ತೆ, ಅದಕ್ಕೋಸ್ಕರ.
ಆ್ಯಕ್ಚುಲಿ ಇದು ಆ್ಯಕ್ಚುಲಿ ಇದು ನಾವು ಹಾಕೋಕ್ಕಿಂತ ಬೇರೆಯವ್ರು ಹಾಕಿದ್ರೆ ಒಳ್ಳೆಯದು, ಯಾಕಂದರೆ ವೈಟ್ ಹೇರ್ ಇದ್ದದ್ದು ಕಾಣಿಸ್ಬೇಕಲ್ಲ. ನೀವು ನೋಡ್ಬೋದು ಸೇಮ್ ಡೈ ರೀತಿಯಲ್ಲೇ ಹಚ್ಕೊಂಡಿದ್ದೀನಿ. ಸೊ ಬರೀ ಮೆಹಂದಿದಾರ ನಾವು ಹೆನ್ನ ಪ್ಯಾಕ್ ಎಲ್ಲ ಹಾಕಿದಾಗ ಈ ಥರ ಯಾವತ್ತೂ ನೀಟಾಗಿ ಬರೋದಿಲ್ಲ, ನೀರು ಇಳಿಯೋ ಥರ ಆ ಥರ ಎಲ್ಲ ಆಗುತ್ತೆ. ಸೊ ಇದು ಕಂಪ್ಲೀಟಾಗಿ ಹೇರ್ ಡೈ ಥರನೇ ಆಗಿದೆ. ನೋಡಿ ಎಷ್ಟು ನೀಟಾಗಿ ಕುತ್ಕೊಂಡಿದೆ ಅಂದರೆ. ಫ್ರೆಂಡ್ಸ್, ಇವಾಗ ಇದನ್ನು ಹಚ್ಕೊಂಡು ಒಂದು ಮುಕ್ಕಾಲರಿಂದ ಒಂದು ಗಂಟೆ ತನಕ ಹಾಗೆ ಇಟ್ಕೋಬೇಕು. ಅದಾದಮೇಲೆ ನೀವು ಒಂದು ಉಗುರು ಬೆಚ್ಚಗೆ ನೀರಿನಲ್ಲಿ ಸ್ನಾನ ಮಾಡಬೇಕು. ಶಾಂಪು ಏನು ಹಚ್ಚಲಿಕ್ಕಿಲ್ಲ, ಹಾಗೇನೆ ಸ್ನಾನ ಮಾಡಬೇಕು, ಬರೀ ನೀರಿನಲ್ಲಿ ಸ್ನಾನ ಮಾಡಬೇಕು. ಸೊ ಫ್ರೆಂಡ್ಸ್, ನಾನು ಇದನ್ನು ಮುಕ್ಕಾಲು ಗಂಟೆ ಹಚ್ಚಿ ಸ್ನಾನ ಮಾಡಿ ಬೆಳಗ್ಗೆ ಬರ್ತೀನಿ ವಾಪಸ್ ನಿಮಗೆ ತೋರಿಸ್ಲಿಕ್ಕೆ. ಟೈಮು ಹನ್ನೆರಡು ಗಂಟೆ ಆಯಿತು. ಇವಾಗ ನಾನು ಸ್ನಾನಕ್ಕೆ ಹೋಗ್ತಾ ಇದ್ದೀನಿ. ಇವಾಗ ಸ್ನಾನಕ್ಕೆ ಹೋಗ್ತಾ ಇದ್ದೀನಿ. ಫುಲ್ ಡ್ರೈ ಆಯಿತು ಇವಾಗ. ಫುಲ್ ಡ್ರೈ ಆಗಿಲ್ಲ, ಸ್ವಲ್ಪ ಒನ್ ಆ್ಯಂಡ್ ಹಾಫ್ ಅವರ್ ಆಯಿತಾ ಅಂತಲ್ಲ ಸ್ನಾನ ಮಾಡಿ ನಿಮ್ಗೆ ಗೊತ್ತು. ಸೊ ಇವತ್ತು ನೀವು ನೋಡ್ಬೋದು ಇಲ್ಲೊಂದು ಎರಡು ವೈಟ್ ಹೇರ್ ಇದೆ, ಅದು ಸ್ವಲ್ಪ ಬ್ರೌನಿಶ್ ಆಗಿದೆ. ಬ್ರೌನ್ ಅಂದರೆ ಈಗ ಮೆಹಂದಿ ಕಲರ್ ಬರಲಿಲ್ಲ, ಅಂದರೆ ಮೆಹಂದಿ ಕಲರ್ ಅಂದರೆ ಕೆಂಚು ಕಲರ್ ಬರಲಿಲ್ಲ, ಒಂಥರ ಆರೆಂಜ್ ಕಲರ್ ಬರುತ್ತಲ್ಲ ಅದು ಬರಲಿಲ್ಲ.
ಈಗ ನಾನು ಟೀ ಪೌಡರ್ ಹಾಕಿದಲ್ಲ, ಟೀ ಪೌಡರ್ ಒಂಥರ ಬ್ರೌನ್ ಕಲರ್, ನನ್ನ ಹೇರ್ ಕಲರ್ ಕೂಡ ಬ್ರೌನ್. ಸೊ ನನ್ನ ಹೇರ್ ಕಲರ್ಗೆ ಅದು ಲೈಟಾಗಿ ಬಂದಿದೆ.
ನಾನು ಫಸ್ಟ್ ಟೈಮ್ ಹಾಕಿದ್ರಿಂದ ಫುಲ್ ಕಲರ್ ಬರಲಿಲ್ಲ, ನಾನು ಇನ್ನು ರೆಗ್ಯುಲರ್ ಹಾಕಿ ಹಾಕಿ ಬರಬೇಕು. ಫ್ರೆಂಡ್ಸ್, ನೀವಿದು ಒಂದಿನ ಇವತ್ತು ಮಾತ್ರ ಹಾಕಿ ಮತ್ತೆ ಇನ್ನು ಹಾಕೋದೇ ಇಲ್ಲ ಅಂದರೆ ರಿಸಲ್ಟ್ ಸಿಗೋದಿಲ್ಲ.
ನೀವು ಕನ್ಸಿಸ್ಟೆನ್ಸ್ ಆಗಿ ಹಾಕ್ತಾನೆ ಇದ್ರೆ ನಿಮಗೆ ವೈಟ್ ಹೇರ್ಸ್ ಎಲ್ಲ ಬ್ಲ್ಯಾಕ್ ಆಗ್ತದೆ. ಹಾಗೆ ಮುಂದೆ ಬರುವಂತಹ ವೈಟ್ ಹೇರ್ಸ್ ಕೂಡ ಕಡಿಮೆ ಆಗ್ತದೆ. ಯಾಕಂದ್ರೆ ಭೃಂಗರಾಜಲ್ಲಿ ವೈಟ್ ಹೇರ್ ಅನ್ನ ಬ್ಲ್ಯಾಕ್ ಮಾಡುವಂತಹ ಒಂದು ಶಕ್ತಿ ಇದೆ.
ಮುಂದೆ ಬರುವಂತಹ ವೈಟ್ ಹೇರ್ ಅನ್ನ ಬರದಾಗೆ ನೋಡ್ಕೊಳ್ತದೆ, ಹಾಗೆ ಬಾಲ ನೆರೆಯನ್ನು ಕೂಡ ಕಡಿಮೆ ಮಾಡ್ತದೆ.
ಸೊ ಹಾಗೆ ಈ ಭೃಂಗರಾಜ್ ಹೇರ್ ಆಯಿಲ್ಸ್ ನೋಡ್ಬೋದು, ನಾನು ಲಾಸ್ಟ್ ಟೈಮ್ ಮಾಡಿದ್ದೆ. ಮೆಹಂದಿ ಹಾಕಿದ ನೆಕ್ಸ್ಟ್ ದಿನ ನೀವು ಯಾವತ್ತೂ ಕೂಡ ಆಯಿಲ್ ಹಾಕಲೇಬೇಕು. ಯಾಕಂದ್ರೆ ಸ್ವಲ್ಪ ಡ್ರೈ ಆಗುವ ಚಾನ್ಸಸ್ ಇದೆ. ಇದರಲ್ಲಿ ಡ್ರೈ ಆಗಲ್ಲ, ಯಾಕಂದ್ರೆ ನಾವು ಮೆಂತೆ ಬಳಸಿರೋದ್ರಿಂದ ಡ್ರೈ ಆಗೋ ಚಾನ್ಸಸ್ ಇಲ್ಲ. ಬಟ್ ಆದ್ರೂ ನೆಕ್ಸ್ಟ್ ದಿನ ನೀವು ಎಣ್ಣೆ ಹಾಕಲೇಬೇಕು. ಎಣ್ಣೆ ಹಾಕಿ ನಾಳೆ ಶಾಂಪು ಹಾಕಿ ತಲೆ ಸ್ನಾನ ಮಾಡಿದ್ರೆ ಆಯಿತು. ಹಾಗೆ ಹೇಳ್ತಾ ರಿಸಲ್ಟ್ ಕೂಡ ಬರ್ತದೆ ಅಂತ ಹೇಳ್ತಾ, ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮಾಡಿ.
ಬಾಯ್, ಎಲ್ಲರಿಗೂ ನಮಸ್ಕಾರ.